I judge by my people. You see? And who are the lowest rung of the strata? You see, you know, if the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ಓದು ಮಾಲಿಕೆಯಲ್ಲಿ ನಾನು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಭಾಷಣಗಳು ಸಂಪುಟ ಎರಡರಿಂದ ಅವರ ಬರಹದ ಒಂದು ಭಾಗವನ್ನ ಓದ್ತಾ ಇದ್ದೇನೆ. ಸರ್ವ ಸದಸ್ಯರ ಸಭೆಯಲ್ಲಿ ಐದನೆಯ ಸಭೆ ಹತ್ತೊಂಬತ್ತು ನೂರ ಮೂವತ್ತರ ನವೆಂಬರ್ ಇಪ್ಪತ್ತು. ನಿಮ್ನ ವರ್ಗದವರಿಗೆ ರಾಜಕೀಯ ಅಧಿಕಾರದ ಅವಶ್ಯಕತೆ. Doctor B R Ambedkar. ಅಧ್ಯಕ್ಷರೇ, ಈ ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡಲು ನಿಂತ ನನ್ನ ಮುಖ್ಯ ಉದ್ದೇಶವೆಂದರೆ ಯಾವ ನಿಮ್ನವರ್ಗದ ಜನತೆಯನ್ನು ನಾನು ಮತ್ತು ನನ್ನ ಸಹೋದ್ಯೋಗಿ ರಾವ್ ಬಹದ್ದೂರ್ ಶ್ರೀನಿವಾಸನ್ ಅವರು ಪ್ರತಿನಿಧಿಸುವ ಸೌಭಾಗ್ಯವನ್ನು ಪಡೆದಿರುತ್ತೇವೆಯೋ ಆ ನಿಮ್ನವರ್ಗದವರ ಅಭಿಪ್ರಾಯಗಳನ್ನು ಸಂವಿಧಾನದ ಸುಧಾರಣೆಗೆ ಸಂಬಂಧಿಸಿದಂತೆ ತಮ್ಮ ಮುಂದೆ ಇಡುವುದೇ ಮುಖ್ಯವಾಗಿರುತ್ತದೆ. ಇದು ನಲವತ್ಮೂರು ಮಿಲಿಯನ್ ಜನರ ಅಥವಾ ಬ್ರಿಟಿಷ್ ಭಾರತದ ಜನಸಂಖ್ಯೆಯ ಐದನೆಯ ಒಂದು ಅಂಶದ ಜನತೆಯ ಅಭಿಪ್ರಾಯವಾಗಿದೆ. ಈ ನಿಮ್ನ ವರ್ಗಗಳವರು ತಮ್ಮವೇ ಆದ ಗುಂಪುಗಳನ್ನು ಮಾಡಿಕೊಂಡಿದ್ದಾರೆ. ಈ ಗುಂಪುಗಳು ಮುಸ್ಲಿಮರಿಗಿಂತ ಭಿನ್ನ ಮತ್ತು ಬೇರೆಯಾದವುಗಳು. ಅವರನ್ನು ಹಿಂದೂಗಳೇ ಎಂದು ಪರಿಗಣಿಸಿದಾಗ್ಯೂ ಸಹ ಯಾವುದೇ ಅರ್ಥದಲ್ಲಿ ಅವರು ಈ ಸಮಾಜದ ಭಾಗವಾಗಿಲ್ಲ. ಅವರಿಗೆ ತಮ್ಮವೇ ಆದ ಬೇರೆ ಅಸ್ತಿತ್ವ ಇರುವುದಷ್ಟೇ ಅಲ್ಲದೆ ನೋವನ್ನುಂಟು ಮಾಡುವಂಥ ಮತ್ತು ಭಾರತದಲ್ಲಿನ ಇತರ ಯಾವುದೇ ಸಮಾಜವು ಅನುಭವಿಸುತ್ತಿರುವ ಸ್ಥಾನಮಾನಗಳಿಗಿಂತ ಭಿನ್ನವಾದ ಸ್ಥಾನವನ್ನು ಕೊಡುವ ಶಾಸನವನ್ನೇ ಈ ಸಮಾಜ ಅವರಿಗೆ ಕೊಟ್ಟಿದೆ. ಕೆಳಮಟ್ಟದ ಮತ್ತು ಅಧೀನ ಸ್ಥಾನವನ್ನು ಹೊಂದಿರುವಂತಹ ಹಲವಾರು ಕೋಮುಗಳು ಭಾರತದಲ್ಲಿ ಇವೆ. ಆದರೆ ನಿಮ್ನ ವರ್ಗದವರಿಗೆ ಕೊಡಲಾಗಿರುವ ಸ್ಥಾನವು ಸಂಪೂರ್ಣವಾಗಿ ಭಿನ್ನವಾದುದಾಗಿರುತ್ತದೆ. ಅದು ಯಜಮಾನ ಮತ್ತು ಸೇವಕನ ನಡುವೆ ಇರುವ ಸಂಬಂಧದ ಮಧ್ಯವರ್ತಿ ಹಂತದ ಸ್ವರೂಪದ್ದಾಗಿದೆ. ಅದು ಒಂದು ರೀತಿಯ ಗುಲಾಮಗಿರಿ ಎಂದು ಅನುಕೂಲಕ್ಕಾಗಿ ಕರೆಯಬಹುದು. ಅಂದರೆ ಒಡೆಯ ಮತ್ತು ಸೇವಕ ದೈಹಿಕ ಸಂಪರ್ಕ ಹೊಂದಬಹುದಾಗಿತ್ತು. ಆದರೆ ನಿಮ್ನವರ್ಗದವರನ್ನು ಅಂಥ ಸಂಬಂಧದಿಂದ ಹೊರಗಿಡಲಾಗಿದೆ. ಇದಕ್ಕಿಂತಲೂ ಖೇದದಾಯಕ ವಿಷಯವೆಂದರೆ ಅವರ ಅಸ್ಪೃಶ್ಯತೆಯ ಕಾರಣದಿಂದಾಗಿ ಮೂಡಿಬಂದ ಈ ಒತ್ತಾಯದಿಂದ ಗುಲಾಮಗಿರಿ ಮತ್ತು ಮಾನವ ಸಂಪರ್ಕಕ್ಕೆ ಒಡ್ಡಿದ ಪ್ರತಿಬಂಧಗಳು ಸಾರ್ವಜನಿಕ ಜೀವನದಲ್ಲಿ ತಾರತಮ್ಯವನ್ನುಂಟು ಮಾಡುವುದನ್ನು ಒಳಗೊಳ್ಳುವುದಷ್ಟೇ ಅಲ್ಲದೆ ವಾಸ್ತವವಾಗಿ ಅವಕಾಶಗಳು, ಸಮಾನತೆಯನ್ನು ಮತ್ತು ಯಾವ ನಾಗರಿಕ ಹಕ್ಕುಗಳ ಆಧಾರದಿಂದ ಮಾನವತೆ ಬದುಕುತ್ತಿದೆಯೋ ಅಂಥ ತೀರಾ ಸಾಮಾನ್ಯ ನಾಗರಿಕ ಹಕ್ಕುಗಳನ್ನೂ ಸಹ ನಿರಾಕರಿಸುವುದನ್ನು ಒಳಗೊಳ್ಳುತ್ತದೆ. ಇಂಗ್ಲೆಂಡಿನ ಅಥವಾ ಫ್ರಾನ್ಸಿನ ಜನಸಂಖ್ಯೆಗೆ ಸರಿಸಮವಾದ ಜನಸಂಖ್ಯೆಯನ್ನು ಹೊಂದಿರುವ ಮತ್ತು ತನ್ನ ಅಸ್ತಿತ್ವದ ಹೋರಾಟದಲ್ಲಿ ತುಂಬಾ ಕೋಟಲೆಗಳನ್ನು ಎದುರಿಸುತ್ತಿರುವ ಕೋಮಿನ ಅಭಿಪ್ರಾಯವು ರಾಜಕೀಯ ಸಮಸ್ಯೆಗಳ ಸರಿಯಾದ ಪರಿಹಾರಕ್ಕೆ ಸ್ವಲ್ಪವಾದರೂ ಸಂಬಂಧವನ್ನು ಹೊಂದಿರುತ್ತದೆ ಎಂಬುದನ್ನು ಮತ್ತು ಈ ಸಮ್ಮೇಳನವು ಅಂಥ ಅಭಿಪ್ರಾಯವನ್ನು ಪ್ರಾರಂಭದಲ್ಲಿಯೇ ತಿಳಿದುಕೊಂಡಿರಲಿ ಎಂದು ನಾನು ಕಾತರದಿಂದ ಬಯಸುತ್ತೇನೆ. ನನಗೆ ಸಾಧ್ಯವಿರುವಷ್ಟರ ಮಟ್ಟಿಗೆ ನಾನು ಈ ಅಭಿಪ್ರಾಯವನ್ನು ಸಂಕ್ಷಿಪ್ತವಾಗಿ ಹೇಳಲು ಪ್ರಯತ್ನಿಸುತ್ತೇನೆ. ಭಾರತದಲ್ಲಿ ನೌಕರಶಾಹಿ ಪದ್ಧತಿಯ ಸರಕಾರದ ಬದಲಿಗೆ ಜನತೆಯ, ಜನತೆಯ ಮೂಲಕ, ಜನತೆಗಾಗಿ ಇರುವ ಸರ್ಕಾರವನ್ನು ಅಸ್ತಿತ್ವದಲ್ಲಿ ತರಬೇಕು. ನಿಮ್ನ ವರ್ಗದ ಜನತೆಯ ಅಭಿಪ್ರಾಯದ ಈ ಹೇಳಿಕೆಯು ಕೆಲವು ನಿರ್ದಿಷ್ಟ ಜನರಿಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ ಎಂಬುದು ಖಚಿತ. ನಿಮ್ನ ವರ್ಗದವರನ್ನು ಬ್ರಿಟಿಷ್ ಭಾರತಕ್ಕೆ ಸಂಬಂಧಿಸಿದ ಕಟ್ಟು ಅದ್ವಿತೀಯ ಸ್ವರೂಪದ್ದಾಗಿರುತ್ತದೆ. ನಿಮ್ನ ವರ್ಗದವರು ಅನಂತ ಕಾಲದಿಂದ ನಡೆದು ಬಂದ ಸಂಪ್ರದಾಯವಾದಿಗಳಾದ ಹಿಂದೂಗಳ ದಬ್ಬಾಳಿಕೆಯಿಂದ ಮತ್ತು ತುಳಿತದಿಂದ ಬಿಡುಗಡೆ ಮಾಡಿದವರೆಂದು ಬ್ರಿಟಿಷರನ್ನು ಸ್ವಾಗತಿಸಿದರು. ಅವರು ಹಿಂದೂಗಳ, ಮುಸಲ್ಮಾನರ ಮತ್ತು ಸಿಖ್ಖರ ವಿರುದ್ಧ ಹೋರಾಟವನ್ನೇ ಮಾಡಿದರು ಮತ್ತು ತಮಗಾಗಿ ಅವರು ಈ ವಿಶಾಲವಾದ ಭಾರತ ಸಾಮ್ರಾಜ್ಯವನ್ನೇ ಗೆದ್ದುಕೊಂಡರು. ಬ್ರಿಟಿಷರು ನಿಮ್ನ ವರ್ಗದವರ ನ್ಯಾಸಧಾರಿಗಳ ಅಂದರೆ ಟ್ರಸ್ಟಿಗಳ ಪಾತ್ರವನ್ನು ವಹಿಸಿದರು. ಉಭಯ ಪಕ್ಷದವರ ನಡುವಣ ಅಂಥ ಪರಸ್ಪರ ವಿಶ್ವಾಸಾರ್ಹವಾದ ಸಂಬಂಧವನ್ನು ಗಮನಿಸಿದಾಗ ಭಾರತದಲ್ಲಿನ ಬ್ರಿಟಿಷರ ಆಡಳಿತದ ಬಗ್ಗೆ ಈ ನಿಮ್ನ ವರ್ಗದವರ ಈ ಬದಲಾದ ಮನೋಭಾವನೆಯು ನಿಸ್ಸಂಶಯವಾಗಿಯೂ ಅತಿ ಮುಖ್ಯವಾದ ಅಸಾಧಾರಣ ಘಟನೆಯಾಗಿರುತ್ತದೆ. ಬದಲಾದ ಈ ಮನೋಭಾವನೆಯ ಕಾರಣಗಳನ್ನು ಶೋಧಿಸಲು ಬಹುದೂರ ಹೋಗಬೇಕಾಗಿಲ್ಲ. ನಾವೂ ಸಹ ಬಹುಸಂಖ್ಯಾತರೊಡನೆ ನಮ್ಮ ಪಾಲಿನದನ್ನೂ ಚೆಲ್ಲಿಬಿಟ್ಟರಾಯಿತು ಎಂದು ಇಚ್ಛಿಸುತ್ತೇವೆ ಎಂಬ ಕಾರಣಕ್ಕಾಗಿ ಮಾತ್ರವೇ ನಾವು ಈ ನಿರ್ಣಯವನ್ನು ತೆಗೆದುಕೊಂಡಿಲ್ಲ. ನಾನು ಪ್ರತಿನಿಧಿಸುವ ನಿರ್ದಿಷ್ಟ ಅಲ್ಪಸಂಖ್ಯಾತರ ಮತ್ತು ಬಹುಸಂಖ್ಯಾತರ ನಡುವೆ ನಿಜವಾಗಿಯೂ ತೀವ್ರತರವಾದ ಭಿನ್ನಾಭಿಪ್ರಾಯ ಇಲ್ಲ ಎನ್ನುವುದು ನಿಮಗೆ ತಿಳಿದಿದೆ. ನಮ್ಮದು ಸ್ವತಂತ್ರ ನಿರ್ಣಯವಾಗಿರುತ್ತದೆ. ಈಗಿರುವ ಆಡಳಿತವನ್ನು ಕೇವಲ ನಮ್ಮದೇ ಆದ ಸಂದರ್ಭಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡೇ ತೂಗಿ ನೋಡಿ ನೋಡಿದ್ದೇವೆ ಮತ್ತು ಉತ್ತಮ ಸರ್ಕಾರದಲ್ಲಿರಬೇಕಾದ ಅವಶ್ಯಕ ಘಟಕಾಂಶಗಳು ಅದರಲ್ಲಿ ಇಲ್ಲದನ್ನು ನಾವು ಕಂಡುಕೊಂಡಿದ್ದೇವೆ.
ಬ್ರಿಟಿಷರು ಬರುವುದಕ್ಕಿಂತ ಪೂರ್ವದಲ್ಲಿನ ಭಾರತೀಯ ಸಮಾಜದಲ್ಲಿ ನಾವು ಅನುಭವಿಸಿದ್ದಕ್ಕೂ ಮತ್ತು ಈಗಿನ ನಮ್ಮ ಪರಿಸ್ಥಿತಿಗೂ ಹೋಲಿಕೆ ಮಾಡಿದಾಗ ನಾವು ಮುಂದುವರಿಯುವುದರ ಬದಲಿಗೆ ಕೇವಲ ಕಾಲಹರಣ ಮಾಡಿದ್ದು ಕಂಡುಬರುತ್ತದೆ. ಬ್ರಿಟಿಷರು ಬರುವುದಕ್ಕಿಂತ ಪೂರ್ವದಲ್ಲಿ ನಾವು ನಮ್ಮ ಅಸ್ಪೃಶ್ಯತೆಯ ಕಾರಣದಿಂದಾಗಿ ತುಂಬಾ ಹೀನಾಯವಾದ ಸ್ಥಿತಿಯಲ್ಲಿ ಇದ್ದೆವು. ಬ್ರಿಟಿಷರ ಕಾಲಕ್ಕಿಂತ ಮುಂಚೆ ನಾವು ದೇವಸ್ಥಾನಗಳಲ್ಲಿ ಪ್ರವೇಶಿಸುವಂತೆ ಇದ್ದಿಲ್ಲ. ಈಗ ನಾವು ಪ್ರವೇಶಿಸಬಹುದೇ? ಬ್ರಿಟಿಷರ ಕಾಲಕ್ಕಿಂತ ಮುಂಚೆ ನಾವು ಪೊಲೀಸ್ ಪಡೆಯನ್ನು ಸೇರುವುದನ್ನು ನಿರಾಕರಿಸಲಾಗಿತ್ತು. ಬ್ರಿಟಿಷ್ ಸರ್ಕಾರವು ನಾವು ಈ ಪಡೆಯನ್ನು ಸೇರಲು ಈಗ ಅನುಮತಿಸುತ್ತಿದೆಯೇ? ಬ್ರಿಟಿಷ್ ಕಾಲಕ್ಕಿಂತ ಮುಂಚೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಲು ನಮಗೆ ಅನುಮತಿ ಇರಲಿಲ್ಲ. ಅಂತಹ ಅವಕಾಶ ನಮಗೆ ಈಗ ಮುಕ್ತವಾಗಿದೆಯೇ? ಈ ಯಾವ ಪ್ರಶ್ನೆಗಾದರೂ ನಾವು ಸಕಾರಾತ್ಮಕ ಉತ್ತರವನ್ನು ಕೊಡಬಲ್ಲೆವು. ಇಷ್ಟು ದೀರ್ಘಕಾಲದವರೆಗೆ ತಮ್ಮ ಪ್ರಭಾವದಲ್ಲಿ ನಮ್ಮನ್ನು ಹಿಡಿದಿಟ್ಟುಕೊಂಡ ಬ್ರಿಟಿಷರು ನಮಗಾಗಿ ಮಾಡಿದ ಉಪಕಾರಕ್ಕಾಗಿ ನಾವು ಸಂತೋಷದಿಂದ ಕೃತಜ್ಞತೆಯಿಂದ ಸಲ್ಲಿಸುತ್ತೇವೆ. ಆದರೆ ನಿಜವಾಗಿಯೂ ನಮ್ಮ ಸ್ಥಾನಮಾನದಲ್ಲಿ ಯಾವ ಮೂಲಭೂತ ಬದಲಾವಣೆಯೂ ಆಗಿಲ್ಲ. ನಿಜವಾಗಿಯೂ ನಮಗೆ ಸಂಬಂಧಪಟ್ಟಂತೆ ಬ್ರಿಟಿಷ್ ಸರ್ಕಾರವು ಅದಕ್ಕೆ ಕಂಡುಬಂದಂತೆ ಆಗ ಇದ್ದಂಥ ಸಾಮಾಜಿಕ ವ್ಯವಸ್ಥೆಗಳನ್ನು ಒಪ್ಪಿಕೊಂಡಿತು ಮತ್ತು ಹಳೆಯ ಕೋಟನ್ನು ಮಾದರಿಗಾಗಿ ಕೊಟ್ಟ ಕೋಟಿನ ಪ್ರತಿರೂಪವನ್ನೇ ಅದರ ಹೊಲಿಗೆಗಳು, ತೇಪೆಗಳು ಇತ್ಯಾದಿಗಳನ್ನು ಒಳಗೊಂಡಂತೆಯೇ ತುಂಬಾ ತುಂಬಾ ಹೆಮ್ಮೆಯಿಂದ ಹೊಸದನ್ನು ಹೊಲಿದುಕೊಟ್ಟಿತು, ಚೀನದ ಸಿಂಪಿಯಂತೆ. ಹಿಂದಿನ ವ್ಯವಸ್ಥೆಯನ್ನೇ ಪ್ರಾಮಾಣಿಕವಾದ ನಿಷ್ಠೆಯಿಂದಲೇ ಉಳಿಸಿಕೊಂಡು ಬಂದಿತು. ನಮಗೆಸಗಿದ ಅನ್ಯಾಯಗಳು ಒಡೆದು ಸೋರುತ್ತಿರುವ ಗಾಯಗಳಂತೆ ಉಳಿದು ಬಂದಿವೆ. ಬ್ರಿಟಿಷ್ ಆಡಳಿತದಲ್ಲಿ ನೂರ ಐವತ್ತು ವರ್ಷಗಳೇ ಉರುಳಿ ಹೋಗಿದ್ದರೂ ಅವುಗಳಿಗೆ ಯಾವ ಉಪಚಾರವನ್ನು ಮಾಡಿಲ್ಲ. ಬ್ರಿಟಿಷರು ಉದಾಸೀನರಾಗಿದ್ದರು ಅಥವಾ ಅವರಿಗೆ ಸಹಾನುಭೂತಿ ಇರಲಿಲ್ಲ ಎಂದು ನಾವು ಆರೋಪಿಸುವುದಿಲ್ಲ. ಅವರು ನಮ್ಮ ಸಮಸ್ಯೆಯನ್ನು ಬಿಡಿಸುವಲ್ಲಿ ಅಸಮರ್ಥರಾಗಿದ್ದಾರೆಂದು ನಾವು ಕಂಡುಕೊಂಡಿದ್ದೇವೆ. ಇದು ಕೇವಲ ಉದಾಸೀನತೆಯ ಪ್ರಶ್ನೆ ಮಾತ್ರವೇ ಆಗಿದ್ದರೆ ಅದು ಕ್ಷಣ ಮಾತ್ರದಲ್ಲಿ ಸರಿಪಡಿಸಬಹುದಾದ ವಿಷಯವಾಗಿತ್ತು ಮತ್ತು ಅದು ನಮ್ಮ ಪ್ರವೃತ್ತಿಯಲ್ಲಿ ಇಂತಹ ಆಳವಾದ ಬದಲಾವಣೆಯನ್ನು ಮಾಡುತ್ತಿರಲಿಲ್ಲ. ಆದರೆ ಸಂದರ್ಭದ ಆಳವಾದ ವಿಶ್ಲೇಷಣೆಯ ನಂತರ ಇದು ಕೇವಲ ಉದಾಸೀನತೆಯ ವಿಷಯವಲ್ಲ, ಆದರೆ ಸಮಸ್ಯೆಯನ್ನು ಕೈಗೆತ್ತಿಕೊಳ್ಳಲು ಇರುವ ಅಸಮರ್ಥತೆಯ ಪ್ರಶ್ನೆ ಎಂಬುದನ್ನು ಕಂಡುಕೊಂಡಿದ್ದೇವೆ. ಭಾರತದಲ್ಲಿನ ಬ್ರಿಟಿಷ್ ಸರ್ಕಾರವು ಎರಡು ತೀವ್ರವಾದ ಪರಿಮಿತಿಗಳಿಗೆ ಒಳಪಟ್ಟಿತ್ತು ಎಂಬುದನ್ನು ನಿಮ್ನ ವರ್ಗಗಳು ಕಂಡುಕೊಂಡಿರುತ್ತವೆ. ಪ್ರಪ್ರಥಮವಾಗಿ ಅಧಿಕಾರದಲ್ಲಿ ಇದ್ದವರ ಸ್ವಭಾವ, ಉದ್ದೇಶ ಮತ್ತು ಹಿತಾಸಕ್ತಿಗಳಿಂದ ಉಂಟಾದ ಆಂತರಿಕ ಪರಿಮಿತಿಗಳು. ಅವುಗಳು ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಸಹಾಯ ಮಾಡಲಾರವು ಎಂಬುದು ಕಾರಣವಲ್ಲ, ಆದರೆ ಇದು ಅವರ ಸ್ವಭಾವ, ಉದ್ದೇಶ ಮತ್ತು ಹಿತಾಸಕ್ತಿಗಳಿಗೆ ವಿರುದ್ಧವಾಗಿತ್ತು ಎಂಬುದೇ ಕಾರಣವಾಗಿರುತ್ತದೆ. ಅದರ ಅಧಿಕಾರವನ್ನು ಪರಿಮಿತಗೊಳಿಸುವ ಎರಡನೆಯ ವಿಚಾರವೆಂದರೆ ಅದಕ್ಕೆ ಬಹಿರಂಗ ಪ್ರತಿಭಟನೆಯಂಥ ಪ್ರಾಣಾಂತಿಕ ಭಯ.
ಭಾರತೀಯ ಸಮಾಜದ ಚೈತನ್ಯವನ್ನೇ ತಿಂದು ಹಾಕುತ್ತಿರುವ ಮತ್ತು ಇಷ್ಟೆಲ್ಲ ವರ್ಷಗಳವರೆಗೆ ನಿಮ್ನ ವರ್ಗದವರ ಜೀವವನ್ನು ಹತ್ತಿಕ್ಕಿದ ಸಾಮಾಜಿಕ ಕೆಡುಕುಗಳನ್ನು ತೆಗೆದುಹಾಕಬೇಕಾದುದರ ಅಗತ್ಯತೆಯನ್ನು ಭಾರತ ಸರ್ಕಾರವು ಅರಿತುಕೊಂಡಿದೆ. ಭೂಮಾಲೀಕರು ಕೆಳವರ್ಗದ ಜನತೆಯ ಜೀವವನ್ನೇ ಹಿಂಡುತ್ತಿರುವುದನ್ನು ಮತ್ತು ಬಂಡವಾಳಶಾಹಿಗಳು ಕಾರ್ಮಿಕರಿಗೆ ಬದುಕುವಷ್ಟು ಸಹ ಕೂಲಿಯನ್ನು ಕೊಡದಿರುವುದನ್ನು ಮತ್ತು ದುಡಿಯಲು ಯುಕ್ತವಾದ ವಾತಾವರಣವನ್ನು ಒದಗಿಸದಿರುವುದನ್ನು ಭಾರತ ಸರ್ಕಾರವು ಸ್ಪಷ್ಟವಾಗಿ ಕಂಡುಕೊಂಡಿದೆ. ಆದಾಗ್ಯೂ ಅತ್ಯಂತ ದುಃಖದ ಸಂಗತಿಯೆಂದರೆ ಈ ಯಾವ ಕೆಡುಕುಗಳನ್ನೂ ಅದು ನಿವಾರಿಸುವ ಧೈರ್ಯ ಮಾಡದೇ ಇರುವುದು. ಏಕೆ ಅವುಗಳನ್ನು ತೆಗೆದುಹಾಕಲು ಅದಕ್ಕೆ ಕಾನೂನಿನ ಬಲ ಇಲ್ಲದಿರುವುದೇ ಅಲ್ಲ. ಅದು ಇದಕ್ಕೆ ಕೈ ಹಾಕದೇ ಇರಲು ಕಾರಣವೆಂದರೆ ಈಗಿರುವ ಸಾಮಾಜಿಕ ಮತ್ತು ಆರ್ಥಿಕ ಸಂಹಿತೆಗಳನ್ನು ತಿದ್ದುಪಡಿ ಮಾಡಲು ಅದು ಕೈ ಹಾಕಿದರೆ ಅದು ಪ್ರತಿಭಟನೆಗೆ ಅವಕಾಶ ಕೊಡುತ್ತದೆ ಎಂದು ಅದು ಭಯಪಟ್ಟಿದೆ. ಅಂಥ ಸರ್ಕಾರ ಯಾರ ಹಿತಕ್ಕಾಗಿ ಇರುತ್ತದೆ? ಇದು ಇಂಥ ಎರಡು ಪರಿಮಿತಿಗಳಿರುವ ಅಸ್ತವ್ಯಸ್ತವಾದ ಸರ್ಕಾರದಲ್ಲಿ ಬದುಕನ್ನು ಉತ್ತಮಗೊಳಿಸುವಂಥ ಯಾವುದೇ ಪ್ರಯತ್ನವೇ ಆಗಲಿ ತಡೆ ತಡೆಗಟ್ಟಲ್ಪಡುತ್ತದೆ. ಅಧಿಕಾರದಲ್ಲಿ ಇರುವವರು ತಮ್ಮ ಅಖಂಡ ಶ್ರದ್ಧೆಯನ್ನು ಇಡೀ ದೇಶದ ಅತ್ಯುತ್ತಮ ಹಿತಾಸಕ್ತಿಗೆ ಅರ್ಪಿಸುವ ಜನರು ಇರುವ ಸರ್ಕಾರ ನಮಗೆ ಇರಬೇಕು. ಎಲ್ಲಿ ವಿಧೇಯತೆ ಕೊನೆಗಾಣುತ್ತದೆ ಮತ್ತು ಎಲ್ಲಿ ಪ್ರತಿಭಟನೆ ಆರಂಭವಾಗುತ್ತದೆ ಎಂಬುದನ್ನು ಅರಿತು ಕೊಂಡವರು ನ್ಯಾಯದ ಅಂತರಾತ್ಮ ಮತ್ತು ಸಮಯದ ಅಗತ್ಯತೆಗೆ ಈ ಕೂಡಲೇ ಮಾಡಲೇಬೇಕೆಂದು ಹೇಳುವಂಥ ಸಾಮಾಜಿಕ ಮತ್ತು ಆರ್ಥಿಕ ಸಂಹಿತೆಗಳಿಗೆ ತಿದ್ದುಪಡಿ ಮಾಡಲು ಅಂಜದಿರುವ ಜನರಿರುವ ಸರ್ಕಾರವನ್ನೇ ನಾವು ಹೊಂದಬೇಕು. ಬ್ರಿಟಿಷ್ ಸರ್ಕಾರವು ಈ ಪಾತ್ರವನ್ನು ವಹಿಸಲು ಎಂದೂ ಸಮರ್ಥವಾಗುವುದಿಲ್ಲ. ಕೇವಲ ಜನತೆಯ, ಜನತೆಗಾಗಿ ಮತ್ತು ಜನತೆಯಿಂದ ಕೂಡಿದ ಸರ್ಕಾರದಿಂದ ಮಾತ್ರವೇ ಇದು ಸಾಧ್ಯ ಆಗುವಂತಹುದು. ಇವು ನಿಮ್ನ ವರ್ಗದವರು ಎತ್ತಿದ ಹಲವು ಪ್ರಶ್ನೆಗಳು ಮತ್ತು ಅವರ ದೃಷ್ಟಿಯಲ್ಲಿ ಈ ಪ್ರಶ್ನೆಗಳಿಗೆ ಸಾಧ್ಯವೆಂದು ತೋರುವ ಉತ್ತರಗಳು ಆಗಿವೆ. ಕಾರಣ ನಿಮ್ನ ವರ್ಗಗಳು ತಲುಪಿದ ಅನಿವಾರ್ಯ ನಿರ್ಣಯಗಳಾಗಿದೆ. ಅವುಗಳೆಂದರೆ ಅಧಿಕಾರಶಾಹಿ ಭಾರತ ಸರ್ಕಾರವು ತನ್ನ ಅತ್ಯುತ್ಕೃಷ್ಟ ಸದಿಚ್ಛೆಯಿಂದಲೂ ಸಹ ನಮ್ಮ ನಿರ್ದಿಷ್ಟ ಸಂಕಟಗಳಿಗೆ ಸಂಬಂಧಿಸಿರುವಷ್ಟರ ಮಟ್ಟಿಗೆ ಯಾವುದೇ ಬದಲಾವಣೆಯನ್ನು ಜಾರಿಗೆ ತರುವಲ್ಲಿ ಸತ್ವಹೀನವಾಗಿಯೇ ಉಳಿಯುತ್ತದೆ. ನಮ್ಮ ಈ ಸಂಕಷ್ಟಗಳನ್ನು ಯಾರೂ ತೊಡೆದು ಹಾಕಲಾರರು ಮತ್ತು ನಮ್ಮ ಕೈಯಲ್ಲೇ ರಾಜಕೀಯ ಅಧಿಕಾರ ಬರದ ಹೊರತು ನಾವು ಕೂಡ ಅವುಗಳನ್ನು ತೊಡೆದು ಹಾಕಲಾರೆವು. ಬ್ರಿಟಿಷ್ ಸರ್ಕಾರವು ಈಗಿರುವಂತೆಯೇ ಇರುವವರೆಗೆ ರಾಜಕೀಯ ಅಧಿಕಾರದ ಯಾವ ಪಾಲೂ ನಮಗೆ ಬರಲಾರದು. ಯಾವ ರಾಜಕೀಯ ಅಧಿಕಾರವೂ ಇಲ್ಲದ ಹೊರತು ನಾವು ನಮ್ಮ ಜನರಿಗೆ ವಿಮೋಚನೆ ತರಲಾರೆವೋ ಅಂಥ ರಾಜಕೀಯ ಅಧಿಕಾರವು ನಮ್ಮ ಕೈಯಲ್ಲಿ ಬರುವಂತಹ ಬದಲಾವಣೆಯು ಸ್ವರಾಜ್ಯ ಸಂವಿಧಾನದಲ್ಲಿ ಮಾತ್ರ ಸಾಧ್ಯವಿದೆ.
ಮಾನ್ಯರೇ, ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ನಿಮ್ಮ ವಿಶೇಷ ಲಕ್ಷ್ಯವನ್ನು ಸೆಳೆಯಲು ಬಯಸುತ್ತೇನೆ. ನಿಮ್ನ ವರ್ಗಗಳ ದೃಷ್ಟಿಕೋನವನ್ನು ನಿಮ್ಮ ಎದುರಿಗೆ ಇಡುವಲ್ಲಿ ನಾನು ಡೊಮಿನಿಯನ್ ಸ್ಥಾನ ಎಂಬ ಪದಾವಳಿಯನ್ನು ಉಪಯೋಗಿಸಿಲ್ಲ. ಆ ಪದಾವಳಿಯ ಪ್ರಯೋಗವನ್ನು ನಾನು ಬಿಟ್ಟಿದ್ದೇನೆ. ಏಕೆಂದರೆ ಅದರ ಒಳಾರ್ಥದ ಪರಿಣಾಮಗಳನ್ನು ನಾನು ತಿಳಿದಿಲ್ಲ ಎಂದಾಗಲಿ ಅಥವಾ ಅದನ್ನು ಉಪಯೋಗಿಸದಿರುವುದು ನಿಮ್ನ ವರ್ಗಗಳು ಭಾರತವು ಡೊಮಿನಿಯನ್ ಸ್ಥಾನವನ್ನು ಪಡೆದುಕೊಳ್ಳುವುದಕ್ಕೆ ಆಕ್ಷೇಪಿಸುತ್ತವೆ ಎಂದಾಗಲಿ ಅಲ್ಲ. ಅದನ್ನು ಉಪಯೋಗಿಸದಿರುವುದಕ್ಕೆ ಮುಖ್ಯ ಆಧಾರವೆಂದರೆ ಈ ಪದಾವಳಿಯು ನಿಮ್ನ ವರ್ಗಗಳ ನಿಲುವಿನ ಪೂರ್ಣ ಒಳಾಂಶಗಳನ್ನು ಹೇಳುವುದಿಲ್ಲ. ಕೆಲವೊಂದು ರಕ್ಷಣೆಗಳೊಂದಿಗೆ ಡೊಮಿನಿಯನ್ ಸ್ಥಾನದ ಪರವಾಗಿ ನಿಮ್ನ ವರ್ಗಗಳು ಸಮರ್ಥಿಸಿದಾಗಿಯೂ ಅವು ಕೇವಲ ಒಂದು ಒಂದೇ ಒಂದು ಪ್ರಶ್ನೆಯ ಮೇಲೆ ಒತ್ತು ಕೊಡುತ್ತವೆ. ಆ ಪ್ರಶ್ನೆಯೆಂದರೆ ಡೊಮಿನಿಯನ್ ಭಾರತವು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುವುದು ಎಂಬುದೇ ಆಗಿರುತ್ತದೆ. ರಾಜಕೀಯ ಅಧಿಕಾರದ ಕೇಂದ್ರ ಬಿಂದು ಎಲ್ಲಿರುತ್ತದೆ? ಅದನ್ನು ಯಾರು ಪಡೆದುಕೊಳ್ಳುತ್ತಾರೆ? ನಿಮ್ನ ವರ್ಗದವರು ಅದಕ್ಕೆ ವಾರಸುದಾರರು ಆಗುತ್ತಾರೆಯೋ? ಈ ಪ್ರಶ್ನೆಗಳೇ ಅವರ ಚಿಂತನದ ಮುಖ್ಯ ವಿಷಯವಾಗಿದೆ. ಹೊಸ ಸಂವಿಧಾನದಲ್ಲಿ ಸಂವಿಧಾನದಲ್ಲಿನ ರಾಜಕೀಯ ವಿಧಾನವು ವಿಶೇಷ ರಚನೆಯನ್ನು ಹೊಂದಿರದ ಹೊರತು ತಮಗೆ ಸ್ವಲ್ಪವೂ ರಾಜಕೀಯ ಅಧಿಕಾರವು ದೊರಕುವುದಿಲ್ಲವೆಂದು ನಿಮ್ನ ವರ್ಗಗಳವರು ಭಾವಿಸುತ್ತಾರೆ. ಈ ವಿಧಾನವನ್ನು ರಚಿಸುವಲ್ಲಿ ಭಾರತದ ಸಾಮಾಜಿಕ ಜೀವನದ ಹಲವು ನೈಜ ಸಂಗತಿಗಳನ್ನು ಗಮನಿಸದೇ ಇರಲಾಗದು. ಭಾರತೀಯ ಸಮಾಜವು ಭಯ ಭಕ್ತಿಯ ಏರಿಕೆಯ ಕ್ರಮವನ್ನು ಮತ್ತು ತಿರಸ್ಕಾರದ ಇಳಿಕೆಯ ಕ್ರಮವನ್ನೂ, ಅಂದರೆ ಪ್ರಜಾಸತ್ತಾತ್ಮಕ ಸರ್ಕಾರಕ್ಕೆ ಅತ್ಯಂತ ಅವಶ್ಯಕವಾದ ಸಮಾನತೆ ಮತ್ತು ಬಂಧುತ್ವದ ಭಾವನೆಯ ಬೆಳವಣಿಗೆಗೆ ಯಾವುದೇ ಅವಕಾಶವನ್ನು ಕೊಡುವಂಥ ಪದ್ಧತಿಯನ್ನು ಒಳಗೊಂಡಿದೆ. ವಿದ್ಯಾವಂತ ವರ್ಗವು ಭಾರತೀಯ ಸಮಾಜದ ಅತ್ಯಂತ ಮಹತ್ವದ ಭಾಗವಾಗಿರುವುದನ್ನು ಮತ್ತು ಈ ವರ್ಗವು ಸಮಾಜದ ಮೇಲ್ವರ್ಗಕ್ಕೆ ಸೇರುವುದನ್ನು ಸಹ ಗಮನಿಸಬೇಕು. ಆ ವರ್ಗದವರು ದೇಶದ ಹೆಸರಿನಲ್ಲಿಯೇ ಮಾತನಾಡುತ್ತಿದ್ದಾಗ್ಯೂ ಮತ್ತು ರಾಜಕೀಯ ಚಟುವಟಿಕೆಗಳ ಮಾರ್ಗದರ್ಶನ ಮಾಡುತ್ತಿದ್ದಾಗ್ಯೂ ತಾವು ಸೇರಿರುವ ಆ ವರ್ಗದ ಸಂಕುಚಿತ ವಿಶಿಷ್ಟತೆಯನ್ನು ಅವರು ತೊಡೆದು ಹಾಕಿರುವುದಿಲ್ಲ. ಬೇರೆ ಶಬ್ದಗಳಲ್ಲಿ ಹೇಳಬೇಕೆಂದರೆ, ರಾಜಕೀಯ ವಿಧಾನವು ಯಾವ ಸಮಾಜಕ್ಕಾಗಿ ಅದನ್ನು ರೂಪಿಸಲಾಗುತ್ತಿದೆಯೋ ಆ ಸಮಾಜದ ಮಾನಸಿಕ ಸ್ಥಿತಿಗೆ ನಿಶ್ಚಿತ ಸಂಬಂಧವನ್ನು ಹೊಂದಿರತಕ್ಕದ್ದು ಮತ್ತು ಅದು ಆ ಬಗ್ಗೆ ಗಮನ ಹರಿಸತಕ್ಕದ್ದು ಎಂಬುದನ್ನು ನಿಮ್ನ ವರ್ಗಗಳವರು ಹೇಳಲು ಇಚ್ಛಿಸುತ್ತಾರೆ. ಅಲ್ಲದೆ ಹೋದರೆ ನೀವು ಯಾವ ಸಮಾಜಕ್ಕಾಗಿ ಸಂವಿಧಾನ ರಚಿಸುತ್ತಿರುವಿರೋ ಆ ಸಮಾಜಕ್ಕೆ ಅಂಥ ಸಂವಿಧಾನವು ಎಷ್ಟೇ ಸಮರೂಪವಾಗಿದ್ದರೂ ಒಂದು ಬೇರ್ಪಟ್ಟ ತುಂಡಾಗಿ ಉಳಿದು ಯುಕ್ತವಾದುದು ಆಗುವುದಿಲ್ಲ.